ನಿಮಗೆ ದೊರಕಲಿ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ನಾಡಲ್ಲಿ, ನಮ್ಮ ನಾಡಲ್ಲಿ ಎಲ್ಲ ದುರದೃಷ್ಟಗಳು ದೂರವಾಗಿ ಒಳ್ಳೆಯ ಹವೆ, ಮಳೆ, ಬೆಳೆ ಭಕ್ತಿ ಶ್ರದ್ಧೆಯಿಂದ ಆ ರೀತಿ ಅದನ್ನು ಪಾಲಿಸುವಂತವರಾಗಿ ನಾವು ಕೂಡ ಅದನ್ನು ಮಾಡಬೇಕು.
ಆ ಕಾಲದಲ್ಲಿ ಯೇಸು ತಮ್ಮ.
ಹೃತ್ಪೂರ್ವಕವಾಗಿ ತಮಗೆಲ್ಲರಿಗೆ ಹಬ್ಬದ ಶುಭಾಶಯಗಳನ್ನು ನಾನು ಹೃತ್ಪೂರ್ವಕವಾಗಿ ಕೋರುತ್ತಾ ಇದ್ದೇನೆ. ಸಂತ ಲಾರೆನ್ಸರ ಶರಣಾಗತಿಗೆ ಅಗತ್ಯವಾದದ್ದು. ಭರವಸೆ ಅಂದ್ರೆ ಏನು? What is hope? ನನಗೆ ಒಳ್ಳೆಯದಾಗುತ್ತದೆ, ನನಗೆ ನಮಗೆ ಅಭಿವೃದ್ಧಿ. ಈ ಭರವಸೆಯನ್ನು ಎರಡು ರೀತಿಯಲ್ಲಿ ನಾವು ವಿಂಗಡಿಸಬಹುದು. ಈ ಭರವಸೆ ಈ ಲೋಕಕ್ಕೆ ಸೀಮಿತವಾಗಿ ನಮಗೆ ಭರವಸೆ, ನನಗೆ ಒಳ್ಳೆಯದಾಗುತ್ತದೆ ಅಂದ್ರೆ ನನಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಉದ್ಯೋಗ, ಒಳ್ಳೆಯ ಮನೆ, ಒಳ್ಳೆಯ ಜೀವನ ಸಂಗಾತಿ, ಒಳ್ಳೆಯ ಮಕ್ಕಳು, ಒಳ್ಳೆಯ ಹವೆ ಬೆಳೆ ಸಿಗ್ತದೆ ಎಂಬುದು ಈ ಲೋಕದ ವಿಚಾರದಲ್ಲಿ ನಮಗೆ ಅದನ್ನು ಸೀಮಿತವಾಗಿ ಇರ್ಬೋದು. ಆ ರೀತಿಯ ಒಂದು ಭರವಸೆ.
ಈ ಪ್ರಪಂಚವು ನಾಶವಾಗಿ ಹೋಗುವುದಿಲ್ಲ, ದೇವರ ಮಹಿಮೆಯಲ್ಲಿ ಅವೆಲ್ಲವೂ ಬಾಳುತ್ತವೆ ಎಂಬ ಭರವಸೆ. ಈ ಭರವಸೆ ಇರುವಾಗ ನಮಗೆ ಸಂತೋಷ ಬರ್ತದೆ.
ಸರ್ವಧರ್ಮ ಸಮನ್ವಯ ಜಾಗದಲ್ಲಿ ಎಲ್ಲರಿಗೂ ಒಳಿತಾಗಲಿ, ದೇವರು ಎಲ್ಲರನ್ನೂ ಒಳ್ಳೇದು ಮಾಡಲಿ. ನಮ್ಮ ಈ ನಾಡನ್ನು, ನಮ್ಮ ಈ ಕ್ಷೇತ್ರವನ್ನು, ಇಲ್ಲಿಗೆ ಬರುವಂಥ ಜನರನ್ನು ದೇವರು ಆಶೀರ್ವದಿಸಲಿ ಮತ್ತು ನಮ್ಮ ದೇಶಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ನಮ್ಮ ಪ್ರಾರ್ಥನೆಗಳು ದೇವರು ಕೇಳುವಂತಾಗಲಿ. ಈ ಮೂಲಕ ಎಲ್ಲರೂ ಪ್ರೀತಿಯಿಂದ, ಪರಪರ ಪ್ರೀತಿ, ದೇವರ ಪ್ರೀತಿಯಿಂದ, ಅನ್ಯೋನ್ಯತೆಯಿಂದ, ಸಹನೆ ಕ್ಷಮೆಯಿಂದ ಜೀವಿಸುವಂತಾಗಲಿ ಎಂದು ಆಶಿಸುತ್ತಾ ಈ ಹಬ್ಬಕ್ಕೆ ಬರುವಂಥ ಎಲ್ಲ ಜನರನ್ನು ಶುಭವನ್ನು ಕೋರುತ್ತೇನೆ.
ಪ್ರಭುವೇ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ.
ಇಂದು ನಾವು ಸಂತ ಲಾರೆನ್ಸ್ ಬಸಿಲಿಕಾದ ವಾರ್ಷಿಕ ಮಹೋತ್ಸವವನ್ನು ಆಚರಿಸುವಾಗ ಹಾಗೂ ಧರ್ಮಕ್ಷೇತ್ರದ ಸರ್ವರನ್ನು ಆಶೀರ್ವದಿಸಿರಿ. ಈ ಪುಣ್ಯಕ್ಷೇತ್ರದಲ್ಲಿ ನಾವು ಅರ್ಪಿಸಿದ ಪ್ರಾರ್ಥನೆಯನ್ನು ಆಲಿಸಿ ನಮಗೆ ಸುಖ, ಶಾಂತಿ, ಸಮಾಧಾನ.
ಲಾರೆನ್ಸ್ ಬಸಿಲಿಕಾದೊಂದಿಗೂ ಸಕಲ ಯಾಜಕರೊಂದಿಗೂ ಅದನ್ನು ಪ್ರೀತಿಯ ಪರಿಪೂರ್ಣತೆಯೆಡೆಗೆ ಮುನ್ನಡೆಸಿರಿ.
ಇವರ ಮುಖಾಂತರವು ಇವರೊಂದಿಗೂ.
Page number forty nine, ಪುಟ ಸಂಖ್ಯೆ ನಲವತ್ತ ಒಂಬತ್ತು.
ಮಹಿಮೆಯಲ್ಲಿ ಯೇಸು ಬರುವರು, ಮನುಜರನ್ನು ಮುಂದೆ ಕರೆವರು.
ತಡ್ರ.
ನಿಮ್ಮ ಹೆಸರಲ್ಲಿ ದೇವಲೋಕ ನಲಿದಿದೆ, ಸ್ವರ್ಗರಾಜ್ಯವೇ ಇಂದು ನಮ್ಮದಾಗಿದೆ. ಮಹಿಮೆಯಲ್ಲಿ ಯೇಸು ಬರುವರು, ಮನುಜರನ್ನು ಮುಂದೆ ಕರೆವರು.